ಒಂದು ಕಾಡಿನಲ್ಲಿ mittu ಎಂಬ ಬುದ್ಧಿವಂತ ಬಣ್ಣದ ಗಿಳಿಯೊಂದು ವಾಸವಾಗಿತ್ತು. ಅದು ಕಾಡಿನ ಮೇಲೆ ಹಾರಾಡುವುದು, ಮರಗಳೊಂದಿಗೆ ಮಾತನಾಡುವುದು ಮತ್ತು ಪ್ರಾಣಿಗಳೊಂದಿಗೆ ಹಾಡುವುದು ಎಂದರೆ ಮಿಟ್ಟುವಿಗೆ ತುಂಬಾ ಇಷ್ಟ. ಒಂದು ಬಿಸಿಲಿನ ಬೆಳಗ್ಗೆ ಮಿಟ್ಟುವಿಗೆ ಏನೋ ವಿಚಿತ್ರವಾದುದು ಕಂಡಿತು. ನದಿಯ ಹತ್ತಿರದ ಮರಗಳನ್ನು ಕತ್ತರಿಸಲಾಗುತ್ತಿತ್ತು. ಆಕಾಶದಲ್ಲಿ ಹೊಗೆ ತುಂಬಿತ್ತು ಮತ್ತು ಹೆದರಿದ ಪ್ರಾಣಿಗಳು ಎಲ್ಲೆಡೆ ಓಡುತ್ತಿದ್ದವು. "ಇದನ್ನು ಮಾಡುತ್ತಿರುವವರು ಯಾರು?" ಎಂದು mittu ಕೂಗಿತು. ಅದು ಹತ್ತಿರಕ್ಕೆ ಹಾರಿ ನೋಡಿದಾಗ, ಒಂದು ದೊಡ್ಡ ರಸ್ತೆ ನಿರ್ಮಿಸಲು ಮರಗಳನ್ನು ಕತ್ತರಿಸುತ್ತಿದ್ದ ಕೆಲವು ಮರ ಕಡಿಯುವವರು ಮಿಟ್ಟುವಿಗೆ ಕಂಡರು. mittu ತಕ್ಷಣ ಹತ್ತಿರದ ಹಳ್ಳಿಗೆ ಹಾರಿ riya ಮತ್ತು arjun ಎಂಬ ಇಬ್ಬರು ದಯಾಳು ಮಕ್ಕಳನ್ನು ಭೇಟಿಯಾಯಿತು. ಅವರಿಗೆ ಪ್ರಾಣಿಗಳು ಮತ್ತು ಕಾಡು ಎಂದರೆ ತುಂಬಾ ಪ್ರೀತಿ. "ದಯವಿಟ್ಟು ಸಹಾಯ ಮಾಡಿ" ಎಂದು mittu ಹೇಳಿತು. "ಕಾಡು ಅಪಾಯದಲ್ಲಿದೆ, ಮರಗಳನ್ನು ಕತ್ತರಿಸಲಾಗುತ್ತಿದೆ ಮತ್ತು ಪ್ರಾಣಿಗಳು ತಮ್ಮ ಮನೆಗಳನ್ನು ಕಳೆದುಕೊಳ್ಳುತ್ತಿವೆ." ಒಂದು ಕ್ಷಣವೂ ತಡಮಾಡದೆ riya ಮತ್ತು arjun ತಮ್ಮ ಸೈಕಲ್ಗಳನ್ನು ತೆಗೆದುಕೊಂಡು ಮಿಟ್ಟುವಿನ ಹಿಂದೆ ಕಾಡಿಗೆ ಹೋದರು. ಅವರು ತಲುಪಿದಾಗ ಮರ ಕಡಿಯುವವರು ಕೆಲಸ ಮಾಡುತ್ತಿರುವುದನ್ನು ನೋಡಿದರು. arjun ಜೋರಾಗಿ ಕೂಗಿದ, "ನಿಲ್ಲಿಸಿ! ನೀವು ಈ ಎಲ್ಲಾ ಮರಗಳನ್ನು ಕತ್ತರಿಸಲು ಸಾಧ್ಯವಿಲ್ಲ. ಪ್ರಾಣಿಗಳಿಗೆ ವಾಸಿಸಲು ಜಾಗವೇ ಇರುವುದಿಲ್ಲ" ಎಂದ. ಮರ ಕಡಿಯುವವರು ನಗುತ್ತಾ, "ನಾವು ನಮ್ಮ ಕೆಲಸವನ್ನು ಮಾಡುತ್ತಿದ್ದೇವೆ ಅಷ್ಟೇ" ಎಂದರು. riya ಒಂದು ಕ್ಷಣ ಯೋಚಿಸಿ ಮಿಟ್ಟುವಿನ ಕಿವಿಯಲ್ಲಿ ಪಿಸುಗುಟ್ಟಿದಳು, "ಈ ಕಾಡು ಎಷ್ಟು ಮುಖ್ಯ ಎಂಬುದು ನಾವು ಅವರಿಗೆ ತೋರಿಸಬೇಕು." ಆದ್ದರಿಂದ mittu ಎತ್ತರಕ್ಕೆ ಹಾರಿ ಎಲ್ಲಾ ಪ್ರಾಣಿಗಳನ್ನು, ಜಿಂಕೆ, ಕೋತಿಗಳು, ಆನೆಗಳು ಮತ್ತು ಪಕ್ಷಿಗಳನ್ನು ಕರೆದಿತು. ಅವೆಲ್ಲವೂ ಸುತ್ತಲೂ ಸೇರಿಕೊಂಡವು. ಆ ದೃಶ್ಯ ನಿಜಕ್ಕೂ ಅದ್ಭುತವಾಗಿತ್ತು. ಪ್ರಾಣಿಗಳು ಒಂದು ಸಾಲಿನಲ್ಲಿ ನಿಂತವು ಮತ್ತು ಮಕ್ಕಳು ಬಣ್ಣದ ನಾಮಫಲಕಗಳನ್ನು ಹಿಡಿದು ನಿಂತರು. ಅವುಗಳಲ್ಲಿ ಹೀಗೆ ಬರೆದಿತ್ತು, "ನಮ್ಮ ಕಾಡನ್ನು ಉಳಿಸಿ, ಮರಗಳೇ ಜೀವ" ಎಂದು. ಸ್ವಲ್ಪ ಸಮಯದಲ್ಲೇ ಹತ್ತಿರದ ಹಳ್ಳಿಯ ಜನರು ಏನಾಗುತ್ತಿದೆ ಎಂದು ನೋಡಲು ಬಂದರು. ಎಲ್ಲರೂ ಮಕ್ಕಳು ಮತ್ತು ಪ್ರಾಣಿಗಳೊಂದಿಗೆ ಸೇರಿಕೊಂಡರು. ಒಟ್ಟಾಗಿ ಅವರು ಮರ ಕಡಿಯುವವರನ್ನು ತಡೆದು ಹಳೆಯ ಮರಗಳನ್ನು ಬಿದ್ದ ಜಾಗದಲ್ಲಿ ಹೊಸ ಸಸಿಗಳನ್ನು ನೆಟ್ಟರು. ಕಾಡು ಉಳಿಯಿತು, ಪ್ರಾಣಿಗಳು ನರ್ತಿಸಿದವು, ಪಕ್ಷಿಗಳು ಹಾರಿದವು ಮತ್ತು mittu ಸಂತೋಷದಿಂದ ಕಿಲಕಿಲ ಎಂದು ಹಾರಾಡುತ್ತಿತ್ತು. ಅಂದಿನಿಂದ riya, arjun ಮತ್ತು mittu ಕಾಡಿನ ರಕ್ಷಕರಾದರು.